ಭಗವಂತನನ್ನು ಸ್ತುತಿಸಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಾನು ಅರುಣ್ ಪಯಸ್ ಮಾರ್ಕಿ. ಇಂದು ಹೊಸ ತಿಂಗಳ ಆರಂಭ, 2024ರ 10ನೇ ತಿಂಗಳು. ಇಂದಿನ ಸಂದೇಶದಲ್ಲಿ, ಇಂದು ಯೇಸುಕ್ರಿಸ್ತನ ಈಸ್ಟರ್ ಹಬ್ಬದ ದಿನವಾಗಿದೆ. ನಾನು ನಿನ್ನನ್ನು ಸೇರಿಸಿಕೊಂಡಿದ್ದೇನೆ. ಇಂದು ಮಂಗಳವಾರ ಅಕ್ಟೋಬರ್ 1, 2024. ಇಂದು ನಮ್ಮ ಪ್ರಭು. ಇದು ಅಕ್ಟೋಬರ್ ತಿಂಗಳ ದಿನ. ಇದು ಇಂದು ಶರತ್ಕಾಲದ ದಿನವಾಗಿದೆ. ಈಗ ಅಶ್ವಿನ ಮಾಸದ ದಿನ. ಇಂದು ಆ ದಿನದಲ್ಲಿ ನಮ್ಮ ಗುಜರಾತ್ ರಾಜ್ಯದ ಹಬ್ಬ. ನವರಾತ್ರಿಯಲ್ಲಿ ಅವರು ತಾಯಿಯ ಪಾದದಲ್ಲಿ ಸ್ವೀಕರಿಸುವ 9 ದಿನಗಳಿವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರಾರ್ಥಿಸಿದ ಕೂಡಲೇ ನಾವು ಜನರನ್ನು ನೋಡಿದಾಗ. ಮತ್ತು ದಸರಾ ಸಮಯದಲ್ಲಿ ಇದು 3 ದಿನಗಳು ಸೇರಿಸಲಾಗುವುದು. ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗ. ಅದು ಆ ಜನರ ಪ್ರೀತಿ. ಯಾವುದು ನಿಮ್ಮನ್ನು ಆಕರ್ಷಿಸುತ್ತದೆ, ಯಾವುದು ಸಿಹಿ, ಯಾವುದು ಮುರಿಯಲಾಗದು, ಅದು ಪ್ರೀತಿಯಿಂದ ಮುರಿಯಲಾಗದು. ನಮ್ಮ ಆಕರ್ಷಣೆಯಲ್ಲಿದೆ. ಅವರ 3 ಪದ್ಯಗಳನ್ನು ಬೈಬಲ್ ಓದುವಿಕೆಯಲ್ಲಿ ಹೇಳಲಾಗಿದೆ. ಮೊದಲ ಬೈಬಲ್ ಓದುವಿಕೆ, ಮಾರ್ಕ ಬೆಳಗ್ಗೆ 7:15. ಮನುಷ್ಯನಿಗೆ ಹೊರಗಿನಿಂದ ಪ್ರವೇಶಿಸುವ ಯಾವುದೂ ಇಲ್ಲ, ಅದು ಅವನನ್ನು ಅಪವಿತ್ರಗೊಳಿಸಬಲ್ಲದು, ಆದರೆ ಮನುಷ್ಯನಿಂದ ಹೊರಬರುವ ವಸ್ತುಗಳು ಮನುಷ್ಯನನ್ನು ಅಪವಿತ್ರಗೊಳಿಸುತ್ತವೆ. ಎರಡನೇ ಬೈಬಲ್ ಓದುವಿಕೆ, ಯೆಹೆಜ್ಕೇಲ 19-4. ಆಗ ಜನಾಂಗಗಳು ಅವನ ಬಗ್ಗೆ ಕೇಳಿದವು. ಅವನು ಅವರ ಬಲೆಗೆ ಸಿಕ್ಕಿಬಿದ್ದನು ಮತ್ತು ಅವರು ಅವನನ್ನು ಕೊಕ್ಕೆಗಳೊಂದಿಗೆ ಈಜಿಪ್ಟ್ ದೇಶಕ್ಕೆ ಕರೆತಂದರು. ಮತ್ತು ಕೊನೆಯ ಬೈಬಲ್ ಓದುವಿಕೆಯಲ್ಲಿ ಮಾತನಾಡಿ, ಕೀರ್ತನೆ 37-39. ನೀತಿವಂತರ ರಕ್ಷಣೆಯು ಯೆಹೋವನಿಂದ ಬರುತ್ತದೆ, ಆಪತ್ಕಾಲದಲ್ಲಿ ಅವರನ್ನು ಕಾಪಾಡುತ್ತಾನೆ. ನಾವು ಕಣ್ಣು ಮುಚ್ಚಿ ಪ್ರಾರ್ಥಿಸೋಣ. ಓ ನನ್ನ ತಂದೆಯೇ, ಇಂದು ನನ್ನ ಕರ್ತನಾದ ಯೇಸು ಕ್ರಿಸ್ತನೇ, ಅವನು ಇಂದು ಶಿಲುಬೆಯ ಮೇಲೆ ತನ್ನನ್ನು ತ್ಯಾಗ ಮಾಡಿದ ತಕ್ಷಣ, ಇಂದು ದಿನ ನಡೆಯುತ್ತಿದೆ. ನನ್ನ ಭಗವಂತನ ಧ್ವನಿ ಇಂದು ಅವನ ರಕ್ಷಕನಾಗಲಿ. ಪವಿತ್ರ ಸಂಸ್ಕಾರದಲ್ಲಿ ಯಾವುದು ನಮ್ಮದಾಗಬೇಕು. ನಾವು ನಿನ್ನನ್ನು ಪ್ರಾರ್ಥಿಸೋಣ. ಆಮೆನ್. ಯೇಸುಕ್ರಿಸ್ತರಿಗೂ ಸಹ.